ಪರಿಮಳ, ಏ ಪರಿಮಳ,
ಅತ್ತೆ.
ಬಾರವ್ವ, ಹೋತೀನ. ಹಾಂ, ಹೋಗಬೇಕು.
ಹೋಗ್ಲೇಬೇಕಾತೆ ನೀವು? ಇರಿ ಅತ್ತೆ, ಹೋಗ್ಬೇಡ್ರಿ.
ಅಯ್, ನಾ ದೇವಸ್ಥಾನಕ್ಕೆ ಹೊಂಟೀನಿ.
ಮೊನ್ನೆ ತಿರುಪತಿಗೆ ಹೋಗಿ ಬಂದಿದ್ದೀರಾ?
ತಿರುಪತಿಗೆ ಹೋಗಿ ಬರ್ತೀನಿ, ಎಲ್ಲಕ್ಕೂ ಹೋಗಿ ಬರ್ತೀನಿ. ನಾ ಹೋಗಾಕಿನಿ. ನೀವು
ನೀವೇನೋ ಹೋಗ್ತೀರಾ, ನಿಮ್ಮ ಮಗ ಬಂದು ನನ್ನ ಹತ್ರ ಜಗಳ ಆಡ್ತಾರೆ.
ಯಾಕೆ ಆಡ್ತಾನ? ನೀನು ಚೆನ್ನಾಗಿರ್ಬೇಕು ಅವನು ಕೂಡ.
ನಾನು ಚೆನ್ನಾಗಿರ್ತೀನತ್ತೆ, ನಿಮ್ಮನ್ನ ಬಿಟ್ಟಿರಲ್ಲ.
ಹಾಂ, ಮತ್ತೆ
ನಿಮ್ಮ ಮಗನಿಗೆ ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಅಲ್ಲ.
ಹಾಂ ಐತಲ್ಲ, ಅವು ಏನು ಯಾಕೆ ಅನ್ನಲಕ್ಕ ಸುಮ್ಮನಿರ್ಬೇಕು ನೀನು.
ಹಾಂ, ಸರಿ ಸರಿ ಅತ್ತೆ, ನಿಮ್ಗೆ ಶೇಂಗಾದೋಳ್ಗೆ ಚೋಡ ಅವೆಲ್ಲ ಮಾಡಿಟ್ಟಿದ್ದೀನಿ.
ಏನಂದಿ? ಹಾಂ ಹಾಂ, ಮಾಡಿಟ್ಟಿಯಾ?
ಟೈಮ್ ಟು ಟೈಮ್ ಚೆನ್ನಾಗಿ ತಿನ್ಬೇಕು ನೀವು.
ಹಾಂ ಹಾಂ, ಯಾಕರ್ಲಕ್ಕ ನೀ ಜಗಳ ಮಾಡಕ್ಕೆ ಹೋಗ್ಬಾರ್ದು, ಚೆನ್ನಾಗಿರು, ನಾ ಬರ್ತಾನ.
ಹಾಂ, ಇಲ್ಲ, ಸರಿ ಅತ್ತೆ.
ಹಾಂ, ಹಂಗೆ ಏನಾರ ಹೆಚ್ಚು ಕಡಿಮೆ ಮಾಡಿ ನಾನು ಫೋನ್ ಹಚ್ಚು, ಅಲ್ಲಿಂದ ಬಂದು ಬಾಯಾಗ ಚಪ್ಪಲಿ ಇಟ್ಟು ಹೊಡಿತೀನಿ ನಾವು.
ಹ್ಞೂ, ನೀವು ಹುಷಾರತ್ತೆ, ಬೇಗ ಬರ್ರಿ.
ಹಾಂ, ನಾ ಹೋಲ್ಯಾ? ನಾ ಹೋಲ್ಯಾ?
ಬೇಗ ಬನ್ನಿ ಅತ್ತೆ, ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ.
ಹ್ಞೂ, ಬೇಗ ಬರ್ತೀನಿ. ಹಾಂ
ನಾನು ತಗೊಂಡು ಬರ್ತೀನಿ ಕೊಡಿ.
ಹಾಂ, ತೊಂಬ ಬ್ಯಾಗ್ ತೊಂಬ, ವಜ್ಜಿ ಭಾಳ ಐತಿ, ಎತ್ತತಿಲ್ಲ?
ಹಾಂ ಹಾಂ, ಆಗುತ್ತೆ ಅತ್ತೆ.
ಹಾಂ, ನಡಿ ಮುಂದಾಗ.
ಹುಷಾರಾಗಿ ಹೋಗಿ ಬರ್ಬೇಕು ಅತ್ತೆ ನೀವು.
ಹಾಂ, ಯಾಕಲ್ಲಕ್ಕ, ನಾ ಹುಷಾರಿಗೆ ಹೋಗಿ ಬರ್ತೇನೆ, ನೀವು ಹುಷಾರಿರು.
ಹಾಂ
ಹಾಂ ಹಾಂ, ಹುಷಾರಿರು ಅಂತಂದು.
ಹಾಂ ಅತ್ತೆ,
ಯಾವ ಎಲ್ಲಿಗೆ?
ಏ ಕಾಶಿಗೆ ಹೊಂಟೀನಿ ನೀನ?
ಕಾಸಿ
ನೀನು ಎದಕಾರ ದರಿದ್ರ ಸುಳಿ ಮಗನೇ ಇದ್ರಿಗೆ ಬಂದ್ಬಿಡ್ತೀಯಲ್ಲ, ಒಟ್ಟ ನಿನಗೆ ಬುದ್ಧಿನೇ ಇಲ್ಲ ನಿನಗೆ.
ಅಲ್ಲಿ ಮಾನ್ಯ ತಿರುಪತಿ ಹೋಗಿ ಬಂದಿ.
ತಿರುಪತಿ ಹೋದ್ರೆ ಅದು ಕಾಶಿಗೆ ಹೋಗಿ ಬರ್ತೀನಿ ಈಗ ನಾ.
ಏ, ಎರಡು ದಿನಕ್ಕೊಮ್ಮೆ ದೇವ್ರಿಗೆ ಹೊಂಟ್ರೆ ಹೆಂಗ?
ಏ ಹೌದು, ನಾನು ಹಿಂಗೆ ನೋಡು ಅಂದ್ರೇನು, ಇಬ್ಬರು ಚೆನ್ನಾಗಿರ್ರಿ, ಏನೋ ಜಗಳ ಪಗಳ ಮಾಡಬೇಡ್ರಿ. ಈಗ ಚಂದಾಗ ಅಡುಗೆ ಮಾಡು, ಇಬ್ಬರು ಊಟ ಮಾಡಿ ಚಂದಾಗಿರೋದು ಕಲೀರಿ. ಜಗಳ ಮಾಡ್ಕೊತ ಕುಂದ್ರಿ ನಾ ಹೋದಾಗನೆ.
ಸರಿ ಅತ್ತೆ.
ನಾನು ಬರ್ತಿದ್ನಲ್ವೇ?
ಏನು ನೀನಾ?
ಹಾ,
ನೀನು ಕರ್ಕೊಂಡೋಗಿ ಈಕಿನ ಮನೆಗಿಡ್ಲೆ?
ಇರ್ತಾ ತಗೋ, ಆಕಿ ಏನಕ್ಕದ ಅಕ್ಕಿಗೆ ಹೋಗ್ಬೇಕು ನೀನು.
ಅಯ್ಯೇ, ಮಂದಿ ಏನನ್ನಾರ?
ನಾನು ಒಬ್ಬಳೇ ಹೆಂಗಿರ್ಲಿ?
ಇರು, ಏನು ಇರಕ್ಕಾಗಲ್ಲ ಅಣ್ಣ?
ಅದು ಹೆಂಗೆ ಇರೋಕ್ಕಾಗುತ್ತೆ ರೀ? ನೀವು ಯಾಕೆ ಹೋಗ್ತೀರ?
ಏಯ್ ಬಾಬಾ ಬೇಡ ನೀನು, ನಿನ್ನೂ ಬೇಡ ನೀನು ಬೇಡ, ಇಲ್ಲ ನೀನು ಬೇಡ ನೀನು ಬೇಡ, ಇಬ್ಬರು ಮನೆಗಿರ್ರಿ ಕಲೀರಿ.
ಅದಂಗೆ ಇರಕ್ಕಾಗಲ್ಲ. ಒಳ್ಳೊಳ್ಳೆ ಮಾತಾಡ್ತಾಳ, ಪಾಡ್ಡ ಹೊಡ್ಯ ನಾನು.
ಹಾಂ, ನಾಳೆ ನಾ ಹೋಗಿ ಬರ್ತೀನಿ ನೋಡು, ನೀವು ಇಬ್ಬರು ಜೋಡಿ ಮೇಲೆ ಹೋಗಿ ಬರಕತ್ತೀರಿ.
ನೋಡತ್ತೆ ಹೆಂಗ್ ಜಗಳ ಮಾಡ್ತಾರೆ,
ಯಾರು ಈಕಿನ ಜೊತೆ?
ಹಾಂ, ಮತ್ತೆ ಯಾವಾಗಿನ ಜೊತೆ ಹೋತಿ?
ಆಕಿ ಬರ್ತಾಳ ಕೇಳ ಮೊದಲು ಜೊತೆ.
ಅಲ್ಲ ಬರ್ತಾಳೆ.
ನೋಡತ್ತೆ ಹೆಂಗ್ ಮಾತಾಡ್ತಾರೆ. ಯಾವಳ ಜೊತೆಗೆ ಹೋಗ್ತೀರಾ ಮತ್ತೆ?
ಏ ಕೆಟ್ಟ ಹುಚ್ಚಿಗಾಡಂಗ ಮಾತಾಡ್ತೈತಿ.
ಓ,
ನೀ ಸುಮ್ರಿ ಬೇ, ನೀ ಹತ್ರ ಹತ್ರ ಮಾತಾಡ್ತಲ್ಲ ನೀನು.
ಹಾಂ, ನೀ ಬರೇ ಆಡ್ತಾರ ಗಡಿ ಅತ್ತ ಅಂದು ಈಗ.
ನೀವು ಕರೆದ್ರೆ ಬರಲ್ವಾ ನಾನು ನಿಮ್ಮ ಜೊತೆ?
ಬಂದೇನೋ ಮೇರೆ?
ಹಾಂ, ಬರ್ತೀನಿ ನಡೀರಿ ಹೋಗೋಣ. ಅಮ್ಮ ಹೋಗಿ ಬರ್ಲಿ, ಅವ್ರು ಬಂದಾದ್ಮೇಲೆ ನಾವು ಹೋಗೋಣ.
ಹಾಂ, ಅವಾಗ ಹೋಗ್ರಿ ಚಂದಾಗ. ಇಲ್ಲಿಂದ ಒಂದು ಕೋಜರ್ ಗಾಡಿ ಮಾಡ್ತೀನಿ,
ಹಾಂ,
ಹಾಂ,
ಇಬ್ಬರೇ ಗಂಡ ಹೆಂಡ್ತಿಗೆ.
ರೊಕ್ಕ ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಾ ಕೊಡ್ತೀನಲ್ಲೇ, ನಮ್ಮ ಅಪ್ಪ ಯಾಕೆ ಕೊಡ್ತಾನ?
ಗೊತ್ತದ ನೀ ಕೊಡೋದು.
ನಾ ಕೊಡ್ತೀನಿ. ದುಡಿಗೆ ನನಗೆ ತಂದು ಕೊಡು, ನಾ ಕೊಡ್ತೀನಿ.
ಹ್ಞೂ,
ನೀವು ದುಡ್ಡು ದುಡ್ಡು ಇಟ್ಕೋಬೇಕಪ್ಪ, ಅವ್ರು ಕೊಡ್ತಾರ ವಯಸ್ಸಾದವರು.
ಹಾಂ, ನಾಚಿಗೆರೆ ಬರ್ತಿಲ್ಲ ಜನ್ಮಕ್ಕೊಂದು ಸ್ವಲ್ಪ.
ಆಯ್ತು ಆಯ್ತು, ಹೋಗಿ ಹೋಗು. ಏ, ಹೊಳ್ ಬರೋದು ಹೊಳ್ ಬರ್ದಾವಾಗ.
ನಾ ಕೊಟ್ಟಾಗ ನೀನು ದೇವಸ್ಥಾನಕ್ಕೆ ಹೋಗತ್ತೆ, ನಾ ಒಂದು ತಿಂಗಳ.
ಹ್ಞೂ, ಆಯ್ತು, ಹೋಗು, ಆ ಕಡೆ ಹೋಗು.
ಹಾಂ, ನೀನು ಹಾಂ ನೀನು ಚೆನ್ನ ಈಗ ಅವು ಜಗಳ ಮಾಡಿದ್ರೆ ನೀವು ಸುಮ್ಮರ್ದು ಕಲಿ.
ಒಂದು ತಿಂಗಳು ಬೇಡ ಅತ್ತೆ, ನನ್ಗೆ ಇರೋಕ್ಕಾಗಲ್ಲ ನಿಮ್ಮನ್ನು ಬಿಟ್ಟು. ಹ್ಞೂ,
ಹಾಂ, ಮತ್ತು ಹೆಸರು ಕಡೆ ಏನು ಮಾಡು, ಫೋನ್ ಹಚ್ಚು ಬರ್ತೀನಿ.
ನೀವು ಒಂದು ತಿಂಗಳು ಹೋಗ್ಬೇಡ್ರಿ ಅತ್ತೆ,
ಮತ್ತು ಈಗ ಹೋಗಾಕ ಒಂದು 2 ದಿನ, ಬರಾಕ ಒಂದು ದಿನ, ಒಂದ ನೋಡಕ್ಕೆ ಹೋಗ್ತೇನು, ಇಡೀ ಜಗತ್ತಿನ ನೋಡಿ ಬರಕಿನ.
ಒಂದು 15 ದಿವ್ಸದೊಳಗೆ ಬರ್ರಿ ಅತ್ತೆ.
ಏ ಹಂಗಾಗೋದಿಲ್ಲ, 15 ದಿನ 15 ದಿನ ಹೋದ್ರೆ ಒಂದು ತಿಂಗಳ.
ಹೇಳ್ರಿ.
ಏ, ಹೋಲ್ ಬಿಡು ಅಮರೆ, ಹೋಗು ಹೋಗು ನೀನು.
ಹಾಂ, ನೀವು ಇಬ್ಬರು ಜೋಡಿ ಇದ್ದೀರಿ.
ಬರೇ ಅವನೋತ ಕ್ಯಾಟ್ ಇದೆಯಾ ಹೇಳಿ ಕೇಳ್ತಾ ಬಿಡ್ತದ.
ನೀನು ಏನೂ ಮಾತಾಡಬೇಡ ನನಗೆ, ಏನೋ ಮಾತಾಡ, ಅಟ್ಟೆ ಸೊಮ್ಮ ಕುಂದ್ರದ ಕಲಿ.
ಏನೇನು ಮಾತಾಡ, ಹೋಗು ಹೋಗು ಮುಂದೆ ಸುಮ್ಮ ಹೋಗಿ, ನಾನು ಕೇಳಿಸಿ ಬೇಡ.
ಬಾ, ಅಲ್ತಾನೆ ಬಿಟ್ಟು ಬರುವ ಚೀಲ ಅಜ್ಜಿ.
ಏ, ಆಕಿ ಎಲ್ಲಿ ಬರ್ತಾಳ? ಹೋಗು ಹೋಗು ಹೋಗು, ಊಟ ಮಾಡ್ಬೇಕು.
ನಡಿ, ನೀ ತಗೊಂಡ್ ನಡಿ, ನೀ ತಗೋ ನೀ ತಗೋ ನೀ ತಗೋ ತಗೋ.
ಏ ವಜೆ ಐತ್ರಿ ಬ್ಯಾಗು, ನೀವು ತಗೊಳ್ರಿ ತಗೊಳ್ರಿ.
ಗಣಮಗ ನೀ ತಗೋಬೇಕು, ಅಕ್ಕಿ ತಗೋತಿ. ನಡಿ ಮುಂದೆ.
ನಡಿ ಮುಂದೆ
ಹೋಗು ಹೋಗು ಒಳಗ ನೀ.
ಅಲ್ಲಿವರೆಗೂ ಬರ್ತೀನಿ ನಡೀರಿ.
ನಡಿ, ಮುಂದಾರ ಮುಂದಾರ.
ಅತ್ತೆ ಬೇಗ ಬರಬೇಕು ಆಯ್ತಾ ನೀವು?
ಯಾಕಲ್ಲ ಬೇಗ ನಾನು ದೌಡ ಬರ್ತೀನಿ, ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ.
15 ದಿವಸದೊಳಗೆ ಬರಬೇಕು. ಹ್ಞೂ ಹ್ಞೂ
ಇಬ್ಬರು ಜೋಡಿ ಇರ್ತೀರಿ, ಕಮ್ಮಗೆ ಚಲೋ ಅಡುಗೆ ಮಾಡ್ಕೊಂಡು ಚೆಂದಾಗಿ ಊಟ ಮಾಡಿ ಜಗಳ ಮಾಡಬೇಡ್ರಿ, ಆಡ್ದು ನಗುದು ಮಾಡ್ಬೇಕು. ಏನಂದಿ? ನಾ ಬರುತ್ತಾನ.
ಹ್ಞೂ ನೀವಿದ್ರೇನೆ ನನಗೊಂದು ಧೈರ್ಯ, ಇಲ್ಲಾಂದ್ರೆ ಜಗಳ ಮಾಡ್ತಾ ಇರ್ತಾರೆ ಯಾವಾಗಲೂ.
ಇಲ್ಲ ಅವಾಗೂ ಹೇಳಿನ, ಈಗ ನಾ ಹೇಳ್ತೀನಿ, ಹೋಗಿ ಬರ್ಲ್ಯಾಪನ?
ಹ್ಞೂ ಹ್ಞೂ
ಆಯ್ತಾಯ್ತು, ಹೋಗ ಹೋಗು.
ಹ್ಞೂ, ನಾ ಹೋಗ್ತೀನಿ, ಜಗಳ ಮಾಡಬೇಡ್ರ.
ಆಯ್ತಾಯ್ತು. ಹ್ಞೂ ಹ್ಞೂ ಆಯ್ತಾಳ.
ಏನಂದಿ? ಚೆನ್ನಾಗಿರ್ಬೇಕು, ಏನು ಕಿರಿಕಿರಿ ಮಾಡಬಾರ್ದು. ನೋಡಿ ತಾಯಿ ದೇವಸ್ಥಾನಕ್ಕೆ ಹೋಗಿರ್ತೈತಿ, ಕಿರಿಕಿರಿ ಹೆಂಗೆ ಮಾಡ್ತಾ ಅಂತಾರೆ ಮಂದಿ.
ಹ್ಞೂ ಆಯ್ತು.
ಏನು ಹೇಳ್ತೀನಿ? ಹಾಂ, ನಾ ಹೋಲೆ.
ಹಾಂ, ಹುಷಾರು
ಹ್ಞೂ, ಹೋಗು ಹೋರಿ.
ಹ್ಞೂ ಸರಿ ಅತ್ತೆ,
ಹೋಗಬಾ.
ಹ್ಞೂ,
ಹುಷಾರತ್ತೆ, ಆದಷ್ಟು ಲಗುನ್ ಬರ್ರಿ.
ಹಾಂ.
ಏನು ಏನು ಪೊಗಳ ಮಾತಾಡ್ತಿ? ಹಾಂ, ಪೊಗಳ ಮಾತಾಡ್ತಿ?
ಬಿಡ್ರಿ, ನಾನು ಅತ್ತೆನ ಕರಿತೀನಿ ನೋಡ್ರಿ. ನೀವು ಹಿಂಗೆ ಮಾಡಿದ್ರೆ ಇನ್ನೂ ಅವ್ರು ಅಲ್ಲಿ ಹೋಗ್ತಾ ಇದ್ದಾರೆ ಅವಾಗಲೇ ಸ್ಟಾರ್ಟ್ ಮಾಡಿದ್ರ ನೀವು?
ಹಾಂ, ಅತ್ತನ ಕರ್ತಿ, ಅತ್ತನ ಕರಿತೆ. ನಡಿ ಒಳ ನಡಿ, ಒಳ ನಡಿ, ಒಳ ನಡಿ.
ಬಿಡ್ರಿ ಬಿಡ್ರಿ, ನೀವು ಹಿಂಗೆಲ್ಲ ಮಾಡಿದ್ರೆ ನಾನು ಊರಿಗೆ ಹೋಗ್ಬಿಡ್ತೀನಿ ನೋಡ್ರಿ.
ಎಷ್ಟು ಪೊಗಳ ಮಾತಾಡ್ತಿ? ಹಾಂ, ಎಷ್ಟು ಪೊಗಳ ಮಾತಾಡ್ತಿ? ಹೋಕ್ಕಿ ಊರಿಗೆ ಹೋಗಲ್ಲ ನಿನ್ನ ಯಾರು ಕುಂದ್ರದಾರೆ ಮನ್ಯಾಗಿಲ್ಲಿ?
ಹಾ ಹೋಗ್ತೀನಿ ಹೋಗ್ತೀನಿ ಬಿಡ್ರಿ
ಕುತ್ತಿಗೆ ಗಿಚ್ಬಿಡ್ತೀನಿ ನೀನು. ಸುಮ್ ಕುಂದ್ರೇನು. ನಮ್ಮ ಮೌನಿದ್ರಿಗೆ ಎಷ್ಟು ಪೊಗಳ ಮಾತಾಡ್ತಿ? ಕೊಡೋ ನಿನ್ ಗಜ್ಜೊಂದು. ಹೇಳು ಹೇಳು, ಎಷ್ಟು ಪೊಗಳ ಮಾತಾಡ್ತಿ ಹೇಳು.
ಬಿಡ್ರಿ, ನಿಮ್ ಜಾಸ್ತಿ ಆಯ್ತು, ಯಾವಾಗ ನೋಡಿದ್ರೆ ಹೊಡಿತಾನೆ ಇರ್ತೀರಲ್ಲ.
ಏನು ಜಾಸ್ತಿ ಆಯ್ತು? ಮತ್ತು ನಮ್ಮ ಮೌನಿಗೆ ಎಷ್ಟು ಪೊಗಳ ಮಾತಾಡ್ತಿಲ್ಲ?
ಏನ್ ಮಾತಾಡಿದೀನಿ?
ಎಷ್ಟು ಭಾಳ ಭಾಳ ಬಿಲ್ಡಪ್ ಕೊಡತ್ತಿ.
ಏನ್ ಬಿಲ್ಡಪ್ ಇಲ್ಲ, ನಾವು ಕರೆಕ್ಟಾಗಿ ಇದೀವಿ ಎಲ್ಲ.
ಗುದ್ದಿದ್ರೆ ನೋಡು ಮತ್ತೆ.
ನೀವು ಗುದ್ದುತ್ತೀರಾ? ನಮ್ಮ ಅಣ್ಣರ್ನ ಕರೆಸ್ತೀನಿ ನೀವು ಹಿಂಗೆ ಮಾಡಿದ್ರೆ.
ಹಾಂ, ನಿಮ್ಮ ಅಣ್ಣ, ನಿಮ್ಮ ಅಪ್ಪ, ನಿಮ್ಮ ಅವನ್ ಎಲ್ಲರನ್ನ ಕರ್ಸು, ಕರ್ಸು.
ಕರೆಸ್ತೀನಿ ರೀ, ನಿಮ್ದು ಜಾಸ್ತಿ ಆಗೈತೆ.
ನಿಮ್ಮ ಊರಾನ ಮಂದಿನ ಕರ್ಸು.
ಹಾ ಕರೆಸ್ತೀನಿ ಬಿಡಿ.
ಹಾಂ, ದೊಡ್ಡ ಪೊಗಳ ಮಾತಾಡ್ತೇನ ಸುಮ್ಮ.
ನೀವು
ನಮ್ಮ ಅವ್ವದಾದ್ ಬಿಟ್ಟು ನಿನ್ನ ಇಲ್ಲಿ ಕಂದ್ರೆ ನೀನು ನನ್ನ ಸಣ್ಣ ಕಡ್ದು ಬಿಡ್ತಿದ್ದೆ ನಿನ್ನ.
ಇನ್ನು ಬಸ್ ಬಂದಿಲ್ಲವ, ಕರ್ಕೊಂಬರ್ತೀನಿ ಅತ್ತೇನ ಅಷ್ಟೇ.
ಏ, ಕರ್ಕೊಂಬ ಹೋಗು, ಕರ್ಕೊಂಬ ಹೋಗು.
ನಾನು ಕರ್ಕೊ ಬಿಡ್ರಿ, ಕಂಡಿದ್ದೀನಿ. ನಮ್ಮ ಮುಂದೆ ಅಷ್ಟೇ ನಿಮ್ ಪೌರುಷ, ನಿಮ್ದು ಜಾಸ್ತಿ ಆಗಿರೋದು.
ಬಾ, ನಿಂದು ಭಾಳ ಆಯ್ತಾ? ಏ, ನಿಂದು ಎಷ್ಟು ಪೊಕ್ಕಳು ಎಷ್ಟು ಮಾತಾಡ್ತೀನಿ ನಿಂದು?
ಬಿಡ್ರಿ, ಈಜುತ್ತೀರ ಬಿಡ್ರಿ.
ಹಾಂ, ನೀನು ಕುತ್ತಿಗೆ ನೆಗಿಸ್ಬಿಡ್ತೀನಿ ನಿಂದು.
ನನ್ನ ಮುಂದೆ ಅಷ್ಟೇ ನಿಮ್ ಪೌರುಷ, ಹೋಗಿ ಅಲ್ಲಿ ತೋರ್ಸ್ ಹೋಗ್ರಿ.
ಏನು ಏನು
ಏನು ಏನ್ ನಿಮ್ಗೊಬ್ರಿಗೆ ಹೊಡ್ಯಕ್ ಬರೋದು? ನನ್ನ ಕೈ ಇಲ್ವಾ? ಆ ಗುದ್ದು ಬಿಡ್ತೀನಿ ನಂಗೆ ಹಾಕೊಂಡು ಹೊಡ್ಯಕ್ಕಿಲ್ವಾ?
ಹೊಡಿತೇನೆ, ಹೊಡಿತೇನೆ ಈಗ ಹೊಡಿ.
ಓ ನೀನೊಬ್ನೇ ಗಂಡಸು,
ಎಷ್ಟು ಎಷ್ಟು ಪೊಗಳ ಮಾತಾಡ್ತಲ್ಲ ಯಾಕ?
ಮತ್ತೆ ನೀವೇ ಹಿಂಗ್ ಹಿಂಗ್ ಮಾಡೋದು?
ಅಲ್ಲಿ ನಮ್ಮ ಅವ್ವದ ಸುಮ್ಮ ಬಾಯಿ ಮುಚ್ಕೊಂಡು ಗಪ್ ಕೂತೀನಿ ನಾನು ನಿಂತನ.
ಹಾ ನೀವ್ ಹಿಂಗೆ ಮಾಡ್ರಿ, ಡೈವರ್ಸ್ ಕೊಟ್ಬಿಡ್ತೀನಿ ಅಷ್ಟೇ.
ನಾ ಮದುವೆನ ಹಾಕಿರ್ಲಿಲ್ಲ, ನಾ ಸನ್ಯಾಸಿ ಆಗ ಹೋಯ್ತೇನ, ಸ್ವಾಮಿ ಆಗ ಹೋಯ್ತೇನ.
ಆಗ ಹೋಗಿ ಇವಾಗ
ಸುಮ್ ನೀ ಭಾಳ ನಮ್ಮ ಅವ್ವ ನೋಡಾತ ಮದುವೆ ಆಗಿ ನೀನು.
ಹೋಗ್ರಿ, ನನಗೂ ನೀವು ಬೇಡ.
ಏ, ನೀ ನಿನ್ನ ನಿನ್ನ ಇಟ್ಟೋದು ಏನ್ರ ಏನು ದೊಡ್ಡದು ಹಾಕದ ನನಗೇನು?
ನೀವು ನನ್ನ ಅಷ್ಟೇ, ನಿನ್ನಿಂದ ನನಗೆ ಬೆಳಕಾಗೋದು.
ಹಾಂ, ಬೆಳಕಾಗೋದು ದೊಡ್ಡ ಗೊತ್ತು ನನಗೆ ಗೊತ್ತದೋ, ನನಗೆ ಗೊತ್ತದ.
ಹೋಗು, ನಾನು ಹೋಗ್ತೀನಿ.
ನೀ ಪೊಕ್ಕಳ ಮಾತಾಡ್ಬೇಡ, ನನಗೆ ಗೊತ್ತದ.
ಏನ್ ಗೊತ್ತು?
ಹಾಂ, ಏನು ಗೊತ್ತು?
ಏನ್ ಗೊತ್ತು? ನೀವು ಮಾಡೋ ನಾಟಕ ನಂಗೆಲ್ಲ ಗೊತ್ತು.
ಸುಮ್ ಬಡ್ರದಾತ ಮದುವೆ ಆಗಿ ನಾನು ಗೊತ್ತದ ನಿಮ್ಮ ಮನೆ ಅಂತ.
ಬಡವ್ರಂತ ಮದ್ವೆ ಆಗಿದೆ, ಕಣ್ ಕಣ್ ಹುಡುಗಿಯರ್ನೆಲ್ಲ ನೋಡಿ ಜೊಲ್ ಸುರಿಸ್ತಾ ಇರ್ತೀಯ.
ನಿಮ್ಮ ಪತ್ರ ಸಣ್ಣ ಇರೋರು ನೀವು ನಮ್ಮ ಮನೆಗೆ ಬಂದು ಗಿಸಿಂದ.
ಅಲ್ಲಿ ಯಾರು ಹೋಗಂಗಿಲ್ಲ, ಹಿಂಗೆ ನೋಡ್ತಿರ್ತೀಯ ಹಿಂಗೆ.
ಹಾಂ, ಗೊತ್ತದ ನನಗೆ. ಭಾಳ ಪೊಕ್ಕಳ ಮಾತ್ರ ನಿಂದು ಬಾಳಾಗ ನಿನ್ನ ಕುತ್ತಿಗೆ ಗಿಚ್ಚಿ ಬೋರ್ಡ್ನಾಗ ಸಿಗಿಸ್ತೀನಿ ನಾನು.
ಹೋಗ್ರಿ, ಸಾಯಿಸ್ಬಿಡ್ರಿ ಸಾಯಿಸ್ಬಿಡ್ರಿ. ಓ
ಏನಾ ಏನ ಹಾಗ ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಮನೆಗೆ ಹೋಗು, ತೊಗೊಂಡು ಅಕ್ಕಿ ಅರ್ಬಿ ತೊಗೊಂಡು ಹೋಗು, ಹೋಗು ಅರ್ಬಿ ತೊಗೊಂಡು ಹೋಗು.
ಬಿಡ್ರಿ, ನಾನು ನಮ್ಮ ಅಮ್ಮರ ಮನೆಗೆ ಹೋಗ್ತೀನಿ ಬಿಡ್ರಿ, ನಾನು ಹೋಗ್ತೀನಿ ಬಿಡ್ರಿ. ನಾನು ನಮ್ಮ ಫ್ಯಾಮಿಲಿ ಕರ್ಕೊಬಂದು ತಗೊಂಡು ಹೋಗ್ತೀನಿ.
ನಿಮ್ಮ ಅರ್ಬಿ ತೊಗೊಂಡು ಹೊಳೆ ಬರಕ್ಕೆ ಹೋಗ್ಬೇಡ, ನಾನು ಹೋಗು. ಅರ್ಬಿ ತುಂಬ್ಕೊಂಡು ಹೋಗು ನಿಮ್ಮ ಮನೆಗೆ.
ಹೋಗ್ತೀನಿ ಬಿಡ್ರಿ,
ಬಂದ್ಲಿಕ್ಕಿ ನೀನು ಅರ್ಬಿ ಪರ್ಬಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಊರಿಗೆ ಹೋಗ್ಬಿಡಿ, ನೀ ಬರಬೇಡಿಲ್ಲ ಮುರುಗಿ.
ಹೋಗ್ತೀನಿ ಬಿಡ್ರಿ.
ಹಾಂ, ಸುಮ್ ಸ್ವಾಮಿ ಹಾಕಿದೆ ನಾ ಎಲ್ಲರ ಮಠಕ್ಕೆ ಸೇರ್ತೀನಿ ನಾ.
ಅದ್ ಹೆಂಗಿರ್ತೀರಿ ನಾನು ನೋಡ್ತೀನಿ, ನನ್ ಬಿಟ್ಟು ನೀವು. ಓ ಹೋಗ್, ಇವಾಗ ಏನಾಗೈತೆ ಸೇರ್ಕ ಹೋಗ್ರಿ.
ಆಯ್ತಾಳ, ನೀವು ಹೋಗು ಹೋಗು, ನೀ ಎಲ್ಲ ಹೋಗು.
ಹಾ ಹೋಗ್ತೀನಿ ಬಿಡ್ರಿ.
ಹ್ಞೂ.
ಮನೆ ತುಂಬಾ ಉಳ್ಳಾಡ್ಕೊಂಡ್ ಇರ್ರಿ, ನಾನು ಹೋಗ್ತೀನಿ, ತಿರುಗಿ ನೋಡಲ್ಲ ನಿಮ್ಮನ್ನ.
ಏ ಹೋಗ್ ಹೋಗ್ ಹೋಗಿ, ಬರಬೇಡ ಹೋಗ್ನಿ.
ಹೋಗ್ತೀನಿ ಬಿಡಿ. ಇದಷ್ಟು ಉಳ್ಳಾಡ್ಕೊಂಡು ಎಲ್ಲ ಹೆಂಗಸ್ರನ್ನ ನೋಡ್ಕೊಂತ ಜೊಲ್ ಸುರ್ಸ್ಕೊಂತ ಇರ್ರಿ ನೀವು.
ಆಯ್ತು ಆಯ್ತು, ಹೋಗು ಹೋಗು.
ನಿಮ್ಗೂ ಅದೇ ಬೇಕಲ್ವಾ?
ಆಯ್ತು ಆಯ್ತು, ಬರಬೇಡ ನೀ ಹೋಗು.
ನಾನ್ ಬರೋದಿಲ್ಲ, ಹೋಗ್ರಿ.
ಹಾಂ, ಹೊಳ ಬರಕ್ಕೆ ಹೋಗ್ಬೇಡ ಒಟ್ಟ.
ಬರೋದಿಲ್ಲ, ತಿರುಗಿ ನಿಮ್ ಮುಖನೂ ನೋಡಲ್ಲ ನಾನು.
ಆಯ್ತು ಆಯ್ತು, ಹೋಗಿ ಹೋಗಿ ನೀ. ಬಂದ್ಲಿಕ್ಕಿ ದೊಡ್ಡ ಶಾಣೆಗಳಿಕ್ಕಿ ನನಗೆ ಪುಕ್ಕಳ ಮಾತಾಡ್ತಾಳೆ. ನಮ್ಮ ಮನೆಗೆ ಬರಬೇಡಿ, ನಮ್ಮ ಮನೆ ಸವಾಸೆ ಬರಬೇಡಿ. ನಾ ಒಬ್ಬನೇ ಇರ್ತೀನಿ ತಗೋ. ಆಕೆ ನಮ್ಮವ್ವ ಬರ್ತೀವಿ ನಾ ಒಂದು ವಾರ 2 ವಾರ ಹಾಕದ, ಆರಾಮ್ ಒಬ್ಬನೇ ಇರ್ತೀನಿ.
ಇವ್ರು ತುಂಬಾ ನಾಟಕ ಆಗೋಯ್ತು. ನಮ್ಮ ಅತ್ತೆ ಇದ್ದಾಗ ಒಂಥರ, ಇಲ್ದಾಗ ಒಂಥರ. ನಿಮಗಿಲ್ದ ಉಳ್ಳಾಡ್ಕೊಂಡಿರ್ಲಿ. ಎಷ್ಟು ನಾಟಕ ಮಾಡ್ತಾನೆ, ಯಾವಾಗಲೂ ಜಗಳ ಮಾಡ್ತಿರ್ತಾನೆ, ಹೊಡಿತಿರ್ತಾನೆ. ಅಪ್ಪಾಜಿಗೆ ಹೇಳ್ತೀನಿ, ಹೇಳಿ ಅವ್ನು ಬೇಡ ಬೇಡ, ನಂಗೆ ಡೈವರ್ಸ್ ಕೊಡ್ತೀನಿ. ರಾತ್ರಿ ಮಲಗೋಕ್ಕೂ ಬಿಡಲ್ಲ, ಅಷ್ಟು ಟಾರ್ಚರ್ ಕೊಡ್ತಿರ್ತಾನೆ. ಅಪ್ಪಾಜಿ ಹತ್ರ ಮತ್ತೆ ಎಲ್ಲ
ಏ ಆಯ್ತಪ್ಪ, ರೆಡಿ ಆಗಿನಿ. ಹಾಂ, ಮಂದಿ ಬಂದಾರಲ್ಲ ಎಲ್ಲರೂ? ಇಲ್ಲ ಇಲ್ಲ, ಬರ್ತೀನಿ ಬರ್ತೀನಿ. ಇಲ್ಲ, ನಾನು ರೆಡಿ ಆಗೀನಿ. ಆಯ್ತು ಬರ್ತೀನಿ. ಏನು ಹೊಳೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ ನನಗೆ. ಬಂದೆ ಬಂದೆ, ಬರತ್ತೀನಿ. ಆಯ್ತು, ಇಡು ಇಡು.
ಅಪ್ಪ
ಯಾಕವ್ವ? ಅಲ್ಲೇ ಅವನು ಏನಾಯ್ತವ? ಅಲ್ಲೇ ಅವನು ಏನು ಆಗಿದಾರೆ ಏನು?
ಅಪ್ಪ ಅದು
ಅದು ಅಂದ್ರೆ ಏನು ನಿಮ್ಮ ಮಾತಿಗೆ ಸಾತಳ ಏನು?
ಇಲ್ಲಪ್ಪ,
ಹ್ಞೂ, ಮತ್ತೆ ಏನಾಯ್ತವ? ಅಳಬೇಡ ಹೇಳು.
ನಿನ್ನ ಅಳಿಯ ನನ್ನ ಹೊಡೆದು ಕಳಿಸ್ಬಿಟ್ಟ.
ಹ್ಞೂ, ಹೊಡೆದು ಕಳಿಸಿನ ನಾವು ಯಾಕೆ ಎದ್ರ ಸಲ ಜಗಾಡಿದ್ರಿ?
ಅತ್ತೆ ದೇವಸ್ಥಾನಕ್ಕೆ ಹೋಯ್ತು, ಅದಕ್ಕೆ ಇವರು ನನ್ನ ಹತ್ರ ಜಗಳ ಮಾಡಿ ಹೊಡೆದು ಕಳಿಸ್ಬಿಟ್ರು ಅಪ್ಪ.
ಹ್ಞೂ ನೋಡವ್ವ, ಮತ್ತೆ ಹಳೆ ಏನಾರ ರಂಡಿ ಗಿಂಡಿ ಮಾಡ್ಯಾನ ಏನು ಹೊರಗೆ
ಅಪ್ಪ, ಅವನ ಕ್ಯಾರೆಕ್ಟರ್ ಸರಿ ಇಲ್ಲ.
ಮಾಡ್ಯಾನ? ಅಲ ಹಡಿಸಿ ಮಗ ಒಯ್ದು.
ಕಂಡ್ಕೊಂಡು ಹುಡುಗಿಯರ್ನ ಮುದುಕಿಯರ್ನೆಲ್ಲ ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾನೆ.
ಮತ್ತೆ ನಿಮ್ಮ ಮಾತು ಏನು ಹೇಳಲ್ಲ ನಮ್ಗೆ?
ಅತ್ತೆ ಇದ್ದಾಗ ಹಂಗ್ ಮಾಡಲ್ಲಪ್ಪ, ಮಳ್ಳನ್ ಥರ ಇರ್ತಾನೆ ಅತ್ತೆ ಇದ್ದಾಗ. ಅತ್ತೆ ಇಲ್ಲ ಅಂದ್ರೆ ಎಲ್ಲರನ್ನು ಬಾಯಿ ತರ್ಕೊಂಡು ನೋಡ್ತಾ ಇರ್ತಾನೆ, ನನ್ನ ಹೊಡಿತಾನೆ.
ಅವನು ಮೊದಲು ಎಷ್ಟು ಬಾರಿ ಇದ್ದ ಹುಡುಗ, ನಿನ್ನ ಲಗ್ನ ಆಗುತ್ತೆ ಮೊದಲು ಬಾರಿ ಒಂದ್ ನಂಬರ್ ಹುಡುಗಿದ್ದವ.
ನನ್ಗವ್ನು ಬೇಡಪ್ಪ, ಡೈವರ್ಸ್ ಕೊಡಿಸು.
ಈಗ ಹಂಗಂದ್ರೆ ಹಂಗವ ಈಗ?
ನಂಗೆ ಬೇಡ.
ಇಲ್ಲ, ಅಳಬೇಡ ನಡಿ, ಮನೆಗೆ ಹೋಗುನು. ಅವ್ರ ಅವನು ಕರ್ಕೊಂಡ್ ಬರ್ತಾನಾವ, ಅವಾಗೆಲ್ಲ ನಾ ತಿಳಿಸಿ ನಾಲ್ಕು ಮಂದಿ ಕರ್ಕೊಂಬಂದು ಬುದ್ಧಿ ಹೇಳ್ತೀನಿ ನಾವು. ಇಲ್ಲ ಇಲ್ಲ ಇಲ್ಲ, ಹಂಗೆ ಮಾಡಕ್ಕೆ ಬರಲ್ಲ.
ನಂಗೆ ಡೈವರ್ಸ್ ಕೊಡಿಸ್ಬೇಕು.
ನಡಿ ಮನೆಗೆ ಹೋಗು ನಡಿ. ಅವ ಏನು ಮಾಡ್ತಾನೆ ಮಗ ನೋಡೋಣ ಬರಲಿ. ತಪ್ಪ ನಿಂದದ ಅವಂದದ ಕೇಳ್ತೀನಿ ನಾನು.
ನಾನು ಏನು ಮಾಡಿಲ್ಲ ಅಪ್ಪ, ನಮ್ಮ ಅತ್ತೆನ ಕೇಳು.
ಇಲ್ಲ ಬರ್ಲಿ ನಡಿ, ಅವರು ಬರ್ಲಿ, ನಾ ಫೋನ್ ಹಚ್ಚಿ ಮಾತಾಡ್ತೀನಿ ನಡಿ. ನೀ ನಡಿ ನಡಿ, ನಿಮ್ಮ ಮಾತಿ ಬರ್ಲಿ ನಡಿ, ಮಾಡ್ತೀನಿ ನಡಿ. ಒಳಗನ ಅಳಬೇಡ ನಡಿ ನೀ, ಅವ್ನು ಬರ್ಲಿ ನಡಿ.
ಅಪ್ಪ ಬ್ಯಾಗ್ ಹಿಡ್ಕ.
ನಿಮ್ಮ ಮತ್ತೆ ಏನು ಹೇಳಿಲ್ಲ ನಮ್ಗೆ.
ಅಪ್ಪ ನಮ್ಮ ಅತ್ತೆ ದೇವ್ರು ಅಂತಾರಪ್ಪ, ಅವ್ರಿದ್ದಾಗ ಅವ್ನು ಏನು ಮಾತಾಡಲ್ಲ. ಅವ್ರು ಆ ಕಡೆ ಈ ಕಡೆ ಹೋಗಿದ ತಕ್ಷಣ ಸ್ಟಾರ್ಟ್ ಮಾಡ್ಕೊಳ್ತಾನೆ.
ಇರ್ಲಿ ನಡಿ, ಬರ್ಲಿ ನಡಿ, ಅವ್ನ ಮನೆಗೆ ಬರ್ಲಿ, ನೀನು ಕರ್ಯಾಕರ ಬರ್ಲಿ ನಡಿ.
ನಮ್ಮ ಅತ್ತೆಗೆ ಏನು ಅನ್ಬೇಡಪ್ಪ ನೀನು.
ಇಲ್ಲ ಅವ್ನು ನಿನ್ನ ಗಂಡ ಬರ್ಲಿ ನಡಿ, ಮಾಡ್ತೀನಿ ವಾಲ್ಗ ಅವನು.
ಅವನಿಗೆ ಹೇಳಪ್ಪ, ಚೆನ್ನಾಗಿ ಹೇಳಿ, ನಂಗೆ ಡೈವರ್ಸ್ ಕೊಡೋಕೆ ಹೇಳು.
ಏ ಆ ಮಾತಿಲ್ಲ ಅನ್ಬೇಡವ, ಅವ್ನು ವಾಲ್ಗ ಮಾಡ್ತೀನಿ ನಾ ಶಿಸ್ತಾಗ ಶಿಸ್ತಾಗ ವಾಲ್ಗ ಮಾಡಿ ನಿನ್ನ ಮೆಟ್ಟಿಗೆ ಹಚ್ತೀನಿ ನಡಿ. ನೀ ಬರ್ಲಿ ನಡಿ, ನೀ ಅಳಬೇಡ ನಡಿ, ನಾ ಅದೇ ನಡಿ. ನೀ ಅಳೋಕ್ ಒಳಕೋ ಕುಂದ್ರೋದು ಮಾಡಬೇಡ, ಮನೆಗೆ ಹೋಗು, ಊಟ ಮಾಡು, ಆರಾಮ್ ಸರಿ ಕುಂದ್ರು.
ಹಾಂ ಹ್ಞೂ
ಆ ಅಡ್ಸಿಮ್ಗೆ ಫೋನ್ ಹಚ್ಚಿ ಎತ್ತಬೇಡ.
ಸರಿಯಪ್ಪ.
ಅಂದ್ರೆ ನಾನು ಅಲ್ಲಿ ಮಂದಿ ಮಕ್ಳ ಲಗ್ನ ಕೇಳ್ಯಾರ, ಹೋಗಿ ಬರ್ತೀನಿ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ನಾಳೆ ನಿಂದು ಯಾವ್ದಾರು ಕುಬಸ ಪಬ್ಸ ಆದ್ರೆ ಬರಲ್ಲ ಅವರು.
ಸರಿ.
ಆರಾಮ್ರ ಅವ ಹೋಗಿ ಫೋನ್ ಹಚ್ಚಿರಿ ಎತ್ತಬೇಡ ಒಂದು.
ಹಾಂ ಇಲ್ಲಪ್ಪ, ನನ್ನ ಫೋನ್ ಎತ್ತಲ್ಲ.
ಹಾಂ, ಅವ್ನು ಬರ್ಲಿ, ಅವ್ನು ಲೋಪಾರ್ ಹಡಿಸಿ ಮಗ ನಾಳೆ ಆರವನ್ ಕರ್ಕೊಂಡ್ ಬರ್ಲಿ, ನಾ ಏನು ಮಾಡೋದು ಮಾಡ್ತೀನಿ ಅವಾಗ.
ಹಾಂ ಹಾಂಪ್ಪ.
ಆರಾಮರು ಹೋಗಿ ಬರ್ಲಾ?
ಹಾಂ ಹಾಂಪ್ಪ.
ಯವ್ವ, ಏನು ವಜ್ಜೆ ಐತೆ ಯವ್ವ. ಸಾ ಊರ್ಮಿಳಾ, ಏ ಊರ್ಮಿಳಾ, ಎಲ್ಲಿ ಹೋಗೈತೆ ಹುಡುಗಿ?
ಬಂದ್ಯಾವ?
ಬನ್ನಪ್ಪ.
ತಗೋ ನೀರು ಕುಡಿ.
ಎಲ್ಲಿಗ?
ಕುಡಿಯವ ನೀ ನೀರು ಕುಡಿ. ಎಷ್ಟು ದಿನ ಆಯ್ತು ಹೋಗಿ? ಒಂದು ವಾರ ಆಯ್ತು ನೀ ಹೋಗಿ.
ಹ್ಞೂ, ಭಾರಿ ದೇವಸ್ಥಾನ ನೋಡಿ ಬಂದೆ, ಗೊತ್ತೈತಿಲ್ಲ?
ಎಲ್ಲ ಅಡ್ಡಾಡಿದೆನ?
ಎಲ್ಲ ದೇಶ ಅಡ್ಡಾಡಿ ಬಂದೆ ನೋಡಿ ನಾ ಸದ್ದ.
ಹೌದಾ?
ಹ್ಞೂ, ನೀವು ಇನ್ನೊಂದು 15 ದಿನ ಬಿಟ್ಟು ನೀವು ಇಬ್ಬರು ಗಂಡ ಹೋಗಿ ನೋಡಿ ಬರಕತ್ತೀರಿ.
ಏ ಬೇಡವ, ನಾವೇನು ಬೇಡ, ನಾವೇನು ನೀವು ಹೋಗಿ ಬಂದ್ರೆ ಆಯ್ತು, ಹೋಗ್ಬೇಕು, ಹೋದ್ರೆ ಮುಗ್ದೋಯ್ತು.
ಹಾಂ, ಏ ನೀವು ಹೋಗ್ಬೇಕು, ನೀವು ಹೋಗ್ಬೇಕು. ಎಲ್ಲಿಗೂ ಕರಿಬೋದು.
ಅಕ್ಕಿ ಯಾವ ಅಕ್ಕಿನ್ನೇ ಐತಿ ಬಿಡವ.
ಹ್ಞೂ, ಏನು ಯಾಕ ಏನಾಯ್ತು?
ಏನಿಲ್ಲ, ಇದು ಪ್ರಸಾದ ಎಲ್ಲ ತಂದೆ.
ನಾ ಏನತ್ತಾರ ನನ್ನ ಮಾತಿಗೆ ನೀ ಉತ್ತರ ಕೊಡ್ದು ಕಲಿ.
ಅದೇ
ದೇವಸ್ಥಾನಕ್ಕೆ ಹೋಗಿ ನಾ ಪ್ರಸಾದ ತರ್ಲಾರ ಇರ್ತಾರ, ಹಂಗೆ ಬರ್ತಾರನ ಬರೇ ಕಲಿ ಹೊತ್ಕೊಂಡು ಬ್ಯಾಗ್ ತುಂಬೈತಿ.
2 ದಿನ ಅಲ್ಲಿ ಬಿ 2 ದಿನದಾಗ ಕಲರ್ ಬಂದ್ಬಿಟ್ಟದಲ್ಲ ನಿಂದೆ.
ಹಾಂ, ಮತ್ತು ಬಿಸಿಲಿಗೆ ಅಡ್ಡಾಡೋದಲ್ಲ, ಏರು ಇದ್ರಾಗ ಏನೋ ಅಂತಾರಲ್ಲ ಯಪ್ಪ, ಅದು ಏನೋ ತಣ್ಣಗೆ ಬರ್ತದೆ ನೋಡು.
ಹಾಂ ಹಾಂ ಹೌದು, ಕಾಡ್ನಾಗ ಭಾರಿ ಇರ್ಬೇಕು ಆ ದೇವ್ರ.
ಹಾಂ, ಅಂಥರ್ದಾಗ ಅಡ್ಡಾಡೀವಿ ನಾವು. ಹ್ಞೂ,
ಮಂದಿ ಭಾಳ ಇದ್ರಲ್ಲ.
ದೇವಸ್ಥಾನ ಕಂಡಪಡಿ ಮಂದಿ.
ಹೌದಾ?
ಹಾಂ,
ಅಲ್ಲೇ ಇದ್ದು ಬಿಡ್ಬೇಕಿಲ್ಲ, ಮತ್ತೆ ಬಂದಿಲ್ಲ.
ನಿಮ್ಮ ನಿನ್ನ ಮಸೂತಿನ ಬಿಟ್ಟು ಇರ್ತಿರ್ಬೇಕಲ್ಲ ದೇವಸ್ಥಾನಕ್ಕೆ ನೋಡೋರು ಅಲ್ಲಿ ಇರ್ತಾರನ. ಸೋಮ ಒಂದು 15 ದಿನ 8 ದಿನ ಆದ್ರೆ ರಗಡೈತಪ್ಪ.
ಹೌದಾ?
ರೊಕ್ಕ ಬೇಕಾಗಿಲ್ಲ, ಅಷ್ಟು ದಿನ ಇದ್ದು ಅಡ್ಡಾಡಕ್ಕೆ ರೊಕ್ಕ ಬೇಕು.
ಹ್ಞೂ ಹ್ಞೂ ಹ್ಞೂ. ಏ ನಿನ್ನ ಮದುವೆ ಆಗಿತ್ತಲ್ಲ, ಅಪ್ಪನ ಜೊತೆ ಜಾತಿ ಇದ್ದಿದೆ ನೀನು?
ಹಾಂ,
ನೀ
ಯಾರು ನಾವು ನಿಮ್ಮಂಗೆ ಮಾಡಿಲ್ಲಪ್ಪ. ಯಾಕ?
ಕೇಳಿದೆ, ಜಗಳ ತಗದು ಊರಿಗೆ ಹೋಗಿದ್ದೇನ?
ಇಲ್ಲ, ನಾವು ಹೋಗಿಲ್ಲ.
ನಿಕ್ಕಿ ಜಗಳ ತಗ ಹೋಗ್ಯಾವ ಊರಿಗೆ.
ನೀ ಏನಾರು ಮಾಡಿರ್ಬೇಕು ಕಂತ್ರಾಟ, ಅದಕ್ಕೆ ಬಿಟ್ಟು ಕೊಟ್ಟು ಹೋಗ್ಯಾಳಾಕಿ.
ನಾ ಏನು ಮಾಡಿದ? ಏನೂ ಮಾಡಿಲ್ಲ ಬೇ.
ನೀ ಕಂತ್ರಾಟ ಮಾಡಿರ್ಬೇಕು. ಗಂಡ ಬೇದಾಗ ಹೇಡ್ ಸುಮ್ ಕುಂದ್ರಬೇಕು, ಹೇಡ್ ಬೇದಾಗ ಗಂಡ ಕುಂದು ಸುಮ್ ಕುಂದ್ರ ಜಗಳ ಆಗೋದಲ್ಲಪ್ಪ. ತುಣೀರ ಮಾಡಿ ನೀನು ಮ್ಯಾಲೆ ಏರ್ ಕೂತಿಂದ ಆಕಿ ಕಿತ್ಕೊಂಡು ಹೋಗಿ ಹೋಗ್ಯಾನ.
ನೀ ಏನು ಮಾತಾಡ್ತಿ? ಯವ್ವ, ನಿಮ್ಮ ಬಾಯ ನಿನ್ನ ಬಾಚ್ಗ ಏನು ಹೇಳಬಾರ್ದಲ್ಲ ನಿನಗೆ.
ಹೌದು, ಏನು ಹೇಳ್ತೀನಿ? ನೀ ಚಂದ ಹೇಳಿದ್ರೆ ನಾನು ಚಂದ ಮಾತಾಡ್ತೀನ.
ನೀ ಮೊನ್ನೆ ಹೋದಿಲ್ಲ ದೇವ್ರಿಗೆ, ಅವತ್ತೇ ಜಗಳ ತಗದ ನಾನು ಹೊಡೆದು ಹೋದ್ಲಕ್ಕಿ.
ಹಾಂ,
ಮಂದಿ ಉಣಾಗೆಲ್ಲ ಮಂದಿ ಕುಡಿದ್ರಿ ಇಲ್ಲಿ.
ನಿನಗೆ ಹೊಡೆದ್ಲ?
ಹಾಂ, ಮಂದಿ ಅಕ್ಕಿಗೆ ಬೈದ್ರು ಅನ್ಕ.
ಹೊಡ್ಸೋ ಆಕಿನ ಕೈ ಹೊಡ್ಸೊಂದೇನ?
ಮತ್ತೆ ಏನು ಮಾಡ್ತಿ? ಹೊಡ್ಲಿ ಏನಕ್ಕೆ ಹೋಗಿ
ಏ ಒಳ್ಳೇದ ಮಗ ನೋಡಿ ಏನೋ ಶಬಾಷ್ ಅಂತಾರ ನಿನಗ.
ಬಾಸ್.
ಹೇಳ್ತಿಗೆಲ್ಲ ಹೊಡ್ಸೋದ ಚೀಲ ಬಾಗ್ನ ಜೊಟ್ಟಿ ಹೋಗು.
ಏನು ಚಂದ ಹೇಳ್ತಾನ ನೋಡು. ಹೇಳಿ ಹೊಡ್ಲತ್ತ.
ಅದಕ್ಕೆ ಹೇಳಿದೆ ಹೋಗ್ಬೇಡವ ಹೋಗ್ಬೇಡವ ಅಂತ ಹೇಳಿದ್ರೆ ನೀ 4 ದಿನಕ್ಕೊಮ್ಮೆ ದೇವ್ರಿಗೆ ಹೋಗೋದು ಕುಂದ್ರು, ಈಕೆ ಜಗಳ ತೆಗೆದು ಕುಂದಿರ್ತಾಳ.
ಅಯ್ಯ ನಿಮ್ಮ ಇಲ್ಲ ನಿಮ್ಮ ಸಲಾಗ ಇಲ್ಲೇ ಕುಂದ್ರಬೇಕನ್ನ?
ಏನು ಕುಂದ್ರಬೇಕು ಗೊತ್ತಾಗಲ್ಲ ಅಣ್ಣ.
ಇಡೀ ಜಗತ್ತಿನ ಹೋತೈತಿ, ಅವರು ಹಿಂಗೆ ಮಾಡ್ತಾರನ್ನ.
ತಲೆ ಕೆಟ್ಟ ನಿನಗೆ ತಲೆ ನಿನಗೆ
ನಿನ್ಗೆ ತಲೆ ಕೆಟ್ಟೈತೆ? ನನಗೆ ತಲೆ ಕೆಟ್ಟ ಯಾವುದು ಊರಾಗ ಮಂದಿ ಅಂತಾರಲ್ಲ.
ಅಲ್ಲಿ ಮನ್ಯಾಗ ಹಾಕಿಲ್ಲ ಎಟ್ಟೋಗ್ನ ಫೋಟೋ ಇಲ್ಲೇ ನೋಡ್ಕೊತ ಕುಂದ್ರಬೇಕವ.
ಹ್ಞೂ, ಫೋಟೋ ಹಾಕೋದ ನೋಡ್ಕೊಂಡು ಕುಂದಿರ್ತಾರೆ ಎಲ್ಲರೂ ಜಗತ್ತಿ ಮೇಲೆ.
ದುಡಿದೆಲ್ಲ ಆಯ್ ಮಾಡ್ಕೋತ ನೀ ಬಳ ದೇವ್ರಿಗೆ ಹೋಗಕ್ಕೆ ಏನ?
ನಿನ್ನಂತಾರ ಮಾತು ಕೇಳ್ಬೇಕು. ಏನು ದುಡಿದು ರೊಕ್ಕ ಕೊಟ್ಟೇನ? ಇಲ್ಲ, ನೀ ದುಡಿದು ರೊಕ್ಕ ಕೊಟ್ಟಿದ್ದಿ ನನ್ಗೆ ದೇವಸ್ಥಾನ ಅಡ್ಡಾಡಕ.
ನಾನಂತೂ ಆಕಿನ ಸತ್ರ ಕರ್ಕೊಂಬರಕ್ಕೆ ಹೋಗಲ್ಲ ಮನೆಗೆ.
ಬಾಯಾಗ ಮೆಟ್ಟಿಟ್ಟು ಹೊಡಿತಾರೆ ನಮಗಲ್ಲಿ.
ಹ್ಞೂ ಹೋದ ಆಯ್ತು,
ಹಾಂ, ಬಾಯಾಗ ಮೆಟ್ಟಿಟ್ಟು ಹೋಗ್ತಾರತ್ತಂದು.
ಗೊತ್ತ ತಗೋ ನನಗೆಲ್ಲ.
ಏನು ಗುರ್ತೈತಿ, ಏನು ಗುರ್ತೈತಿ ಹೇಳು.
ನೀ ಏನು ಮಾಡಿ ಬಂದು ಇಲ್ಲಿ ಹೋಗಿ ಹೋಗಿ ರೆಸ್ಟ್ ಮಾಡಿ ಹೋಗು.
ಯಾರು ನಾ ಮಾಡಲೇ ಬಿಡಲೇ, ನಿಂದು ಹೇಳು ಮೊದಲು, ಮುಂದಲ್ದು ನಿಂದು, ನಂದು ಹೇಳಬೇಡ.
ನಾನು ತೊಗೊಂಡು ಏನು ಮಾಡ್ತಿ, ನಾನು ತೊಗೊಂಡು ಏನು ಮಾಡ್ತಿ ಅಂದೆಲ್ಲ ಆಗ್ಯದ ಮುಗ್ದದ ಹೋಗು.
ನಿಂದು ಆಯ್ತಾನ?
ನಿಂದೇನು? ಹಾಂ, ಎದಕ್ಕೆ ಬೇಕು ನಿನಗೆ?
ಮಕ್ಕಳು ಮರಿ ಎಲ್ಲ ಆಗ್ಯಾವನು? ಹಾಂ,
ನಿಂದು ಏನದ ಹೋಗು ಹೋಗು. ಆ ಪ್ರಸಾದ ಮಂದಿ ಪಂದಿ ಕೊಡ್ತಿ ಕೊಡು, ಹೋಗು ಹೋಗು ಒಳಗೆ ಹೋಗು.
ಹೆಂಗ ಅಂದ್ರೆ ತೇರಾಗು ಕರ್ಕೊಂಬರಂ ಹೋಗಿ ಬರ್ದಲ್ಲ.
ನಾನಂತರೂ ಬರಲ್ಲ ಬರಲ್ಲ.
ಅಯ್ಯ, ಇದು ಪಾಡನ ಆಯ್ತು ಬಿಡ ಅಂದ್ರೆ ಬರ್ತಾರ ಅವ್ರು ಅಲ್ಲಿಂದ. ಅವ್ರು ನಾಲ್ಕು ಮಂದಿ ಅವ್ರೇ ಅವ್ರು ಆಕಿ ನಣ್ತಂದು ಹುಲಿ ಹುಲಿಗ ಇವತ್ತಲ್ಲಿ ಮೆತ್ತ ಹೊಡಿತಾರ ಅವರು, ನಿನ್ನ ಮೆತ್ತಗೆ ಹೊಡಿತಾರ ಅಂತಂದು ನಾನು ಒಳಗೆ ಹೋಗಿ ಬರ್ತೀನಿ.
ಹ್ಞೂ ಹೋಗು ಅಯ್ಯಪ್ಪ ಹೋಗು ಹೋಗಿ ಒಳಗೆ ಹೋಗು, ಮತ್ತೆ ಬರಬೇಡ ಅಲ್ಲೇರು.
ನಡಿ ಹೋಗಮ್ ನಡಿ, ಕರ್ಕೊಂಬರ.
ಎಲ್ಲಿಗೆ?
ಅಯ್ಯ ಕರ್ಕೊಂಬರ್ಬೇಕು ಸಸಿನ.
ಯಾವ ಸೋಶಿನ?
ಹಾಯ್, ಯಾ ಸೊಸಿ ಅಂತೀಯಲ್ಲ ನೀನು? ನಿನ್ನ ಹೆಂಡ್ತಿ ಕರ್ಕೊಂಬರ್ತೀನಿ ನಡಿ. ನೀನು ನನ್ನಿಂದ ಬಾ.
ನೀ ಅರ್ಬಿ ಚೇಂಜ್ ಮಾಡಿದೆ ಈಗ?
ಹ್ಞೂ,
ಹೋಗಿ ಕರ್ಕೊಂಬ, ನಾ ಬರಲ್ಲ.
ಯಾಕ ನಾ ಒಬ್ಬಾಕೆ ಒಲೆ?
ನಾ ಕರ್ಕೊಂಬರಕ್ಕೆ ಬರಲ್ವ? ಹ್ಞೂ ಹೋಗು.
ನಿನ್ನ ಮಗನ ಕರ್ಕೊಂಬ ಅಂತಾರ ಅವರು.
ನನ್ನೇ ಕರ್ಕೊಂಬ ಅಂತಾರ ಅವ, ಬರ್ಲ ಅಂತ ಹೇಳವ.
ಇಲ್ಲ, ನಾನು ಇದ್ದಿಲ್ಲ ನಿಮ್ಮ ಜಗಳದಾಗ, ಹೌದಿಲ್ಲ?
ಸತ್ತಾನ ಅಂತ ಹೇಳವ, ಹೋಗು.
ಸತ್ತನಂತ ಹೇಳ.
ಹಾಂ ಒಳಗೋಗು.
ಏ ಏನು ತಲೆ ಕೆಟ್ಟದೆ ನಿನಗೆ? ಯಾರು ಏನಾರು ಮಾಡಿಗಿಟ್ಟಿಟ್ಟಾರ ನನ್ನ ಹಾಟೇನ ಮಗನೇ, ಹಿಂಗೆ ಮಾತಾಡ್ತಿ?
ನಾ ಬರ್ಲ ಹೋಗು ಬೇ, ಹೋಗು ಹೋಗು.
ಹಾಂ ಬಾ ಹೋಗಂಬ, ನನ್ನಿಂದ ಬಾ.
ಏ ಆಕಿ ಮೊದಲೇ ಸಜ್ಜಿಲ್ಲ ಬೇ, ಹತ್ ನಾ ಸುಮ್ಮನೆ ಜಗಳ ತೆಗಿವಣಿ.
ಇಲ್ಲ, ಅಲ್ಲಿ ಊರಾಗ ನಾಲ್ಕು ಮಂದಿ ಕುಡಿಸ್ತೀನಿ, ನಾ ನಾಲ್ಕು ಮಂದಿ ಕುಡಿಸ್ತೀನಿ, ನೀ ಸುಮ್ಮರು.
ಏನ್ರ ಪೊಗಳ ಮಾತಾಡಂಗಿಲ್ಲ ನೋಡು ಹತ್ ನನಗೆ.
ನೀ ಇಲ್ಲ, ನೀ ಸುಮ್ ಕುಂದ್ರಬೇಕು, ಅವ್ರು ಮಾತಾಡಲಿ. ಈಗ ಅವ್ರ ಮಗಳನ್ನ ಹೊಡೆದು ಬಡ್ದು ಕಳ್ಸಿರಂದ್ರೆ ಪೊಗಳ ಮಾತಾಡೋರ.
ಹ್ಞೂ ಆಯ್ತು, ನೀ ಅವ್ರ ಕಡೆ ಮಾತಾಡ್ತೇನ ಅಲ್ಲಿ?
ಅಯ್ಯ, ಅವ್ರ ಕಡೆ ಅಲ್ಲಿ ನಿನ್ನ ಕಡೆ ಅಲ್ಲಿ. ಈಗ ತಪ್ಪಂದ್ರೆ ತಪ್ಪನ. ಬಾ ಬಾ ಬಾ,
ಒಂದೇ ಏನ್ರ ಮಾತಾಡ ನಿನ್ಗೆ ಗಜ್ ಕೊಡ್ತಾನ ಆತ.
ಹಾಂ ಬಾ, ಕೊಡಕತ್ತಿ ಬಾ, ನನಗೂ ಕೊಡಕತ್ತಿ ಬಾ ಬಾ.
ಕಿರಿಕಿರಿ ಬ್ಯಾ ನಿಂದ. ಹ್ಞೂ
ಏನಲ್ಲ ನನ್ನ ಹಾಟಿ, ನಾನು ಕಾಶಿಗೆ ಹೋಗಿ ಬರ್ಬೇಕ, ಜಗಳ ತೆಗೆದು ಬಂಗಾರ ತೆಗ್ದು ಸೊಸೆನ ಕಳಿಸಿ ನನ್ನ ಬಾಗ್ನ ಜುಟ್ಟಿ. ನಿಮ್ಮ ಅಪ್ಪನೇ ಹಿಂಗೆ ಮಾಡ್ದ, ಜಗಳ ಮಾಡಿ ಜಗಳ ಮಾಡಿ ನಿಗರ್ ಹೋದ.
ನಾ ಏನೋ ಅಂದಿಲ್ಲ ಬೇಕಿಗೆ, ನನಗೇನು ಗೊತ್ತು, ಬರೀ ಯಾರ್ದು ಜಗಳ ತೆಗಿತಾಳ ಬರೀ ಆಕಿ.
ಏನೋ ಅಲ್ಲಾರ ಯಾಕೆ ಸುಟ್ಕೊಂಡು ಅಲ್ಲಕ್ಕಿ ಯಾರು ದಿನಕ್ಕೊಮ್ಮೆ ಜಗಳ ನಾ ಬರ್ತಾನ ಸುಮ್ಮರ್ಬೇಕಿಲ್ಲ.
ಏ ಏನು ಬರ್ತಾನ ಸುಮ್ಮಿರ್ತಾರ?
ಹಾಂ, ಊರಾಗ ನಿಮ್ಮನ್ನ ಕಾಲ್ ಮಾರ್ಲ ಹೊಡಿತಾರ.
ನೀ ಹೇಳಿ, ನೀನು ಕರ್ಕೊಂಡು ಹೋಗ್ಬೇಕಿಲ್ಲ ಆಕಿನ ದೇವ್ರಿಗೆ.
ಮತ್ತು ನೀವು ಇಬ್ಬರು ಗಂಡ ಇದ್ರೆ ಬಿಟ್ಟು ಹೋಗಿ ನಾನು ನಾ ಯಾಕೆ ಕರ್ಕೊಂಡು ಹೋಗ್ಲಿ ಆಕಿನ ನನ್ನಿಂದ?
ಆಕಿ ನನ್ನ
ಮೊನ್ನೆ ನೀನು ಆಕಿನ ಕರ್ಕೊಂಡು ಹೋದ್ರೆ ನನಗೂ ನೀ ಜಗಳ ತೆಗಿಯೋನು, ಸೊಸಿ ಬೇಕಾಯ್ತು ನನಗೆ ಬ್ಯಾಡ ಅಂತಂದು ಬಿಟ್ಟು ಹೋಗಿ ಅಂತಂದು.
ಮಾತು ಕೇಳ್ತಾಳ ಅಣಕಿ. ಎಷ್ಟು ಕಿರಿಕಿರಿ ಮಾಡ್ತಾ ಗೊತ್ತನ್ಬೇಕು, ಅಡಿಗೆ ಸಹ ಮಾಡಿ ಕೊಡಲ್ಲ ಮನ್ಯಾಗ.
ಹಾಂ, ನಿನ್ನ ಕಾಲಾಗ ಸಾಯ್ಬೇಕ, ನಾ ಆಕಿನ ಕಾಲಾಗ ಸಾಯ್ಬೇಕ? ನಾನು ಮಾಡ್ಕೊತೀನೋದ್ರ ನೋಡ್ರಿ ಅಂದ್ಯಾರ ಮಂದಿ ಹೆಂಗ ಆಜು ಬಾಜು ನೋಡಿ ನಮ್ಮನ್ನ ಚಪ್ಪಲಿಗೆ ಬಡ್ದು ನಗುತ್ತಾರ ನನ್ನ ಹಾಟಿ.
ನೋಡಿ ಏನು ಮಾಡ್ತಿ. ನಾ ಅದಕ್ಕೆ ಹೇಳಿದೆ ನಿನಗೆ ಮದುವೆ ಆಗಲ್ಲ ಮದುವೆ ಆಗಲ್ಲ ಅನ್ನೋದು. ಸ್ವಾಮಿ ಹಾಕಿನ ಅಂತ ಹೇಳಿದೆ ನಾನು ನಿನಗೆ.
ಅಲ್ಲ, ಸ್ವಾಮಿ ಆಗ್ತೀನಿ ಅಂದ್ರೆ ಬೇರೆ ಸ್ವಾಮಿನೇ ಆಗ್ತೇನು?
ಈ ಮದುವೆ ಮಾಡಿಕೊಟ್ಟು ನೋಡಕ್ಕೆ ಯಾರು ದಿನಕ್ಕೊಮ್ಮೆ ಜಗಳ ತಗತ್ತ ಹೋಗಳ ಊರಿಗೆ.
ಜಗಳ ಆಗ್ತಾ ನೀ ಸುಮ್ಮರ್ಬೇಕಿತ್ತು.
ಸೊ ನನ್ನ ಮಾತೇ ಕೇಳಲಕ್ಕಿ.
ನೀನು ನಾ ಬರ್ತಾನೆ ಅಂತ ಬಾಯ ಚಪ್ಪಲಿ ಇಟ್ಟು ಹೊಡ್ತಿದ್ದೆ.
ಏನು ಚಪಾತಿ ಹೊಡ್ತಿ ಬಾ ಇಲ್ಲಿ ಹೇಳಕತ್ ಬಾ, ಜಗಳ ತಗ ಹೋಗ ನೋಡಿ ಈಗ.
ಹಾ, ಚಪ್ಪಲಿ ಇಟ್ಟು ಹೊಡ್ತೀನಿ ಅಂತ ಅಂದು. ಇದನ್ನ ನಾ ಎಲ್ಲಾರು ಮನೆ ಬಿಟ್ಟು ಹೋದಾಗ ಇದೇ ಹಾಡ ನೋಡಿ ನಿಂದು. ಒಟ್ಟ ನಿಂದು ಚಂದ ಇರೋದಾಗ ಗೊತ್ತಿಲ್ಲ. ಮಂದಿನ ಈ ಊರಾಕಿನ ಬಂದಿಲ್ಲ. ಎಷ್ಟು ಮಂದಿ ನನಗೆ ಕಾಲು ಮರ್ಲು ಹೊಡಿತಾರ, ನಿನಗೆ ಹೊಡಿತಾರ. ನನ್ನ ಸನ್ಯಾಸಿ ನನ್ನ ಹಾಟನ ಮನೆ ಅಂತ ಜೋಡಾದಿ ನೀನು.
ನೀನು ನಿನ್ನ ನನಗೆ ಬೈ ತಗೋ, ಕಾಲ ಕಾಲ ಅಂತ ಹೊಡಿ ನನಗೆ.
ಮತ್ ನಿನಗ ಬೈತಾರ, ಆಕಿನ್ ತಪ್ಪಿರೋದಿಲ್ಲ ಆಕಿಂದು.
ಹ್ಞೂ ತಪ್ಪಿರ್ಲ, ನೀನು ಭಾರಿ ಮಾತಾಡ್ತಾಳ, ಭಾರಿ ಚಂದ ಮಾತಾಡ್ತಿ.
ನಿಂದ ಬಲ್ಲಿ ಐತಿ ಏನ್ ತಪ್ಪಿರೋದು? ಹಾ, ನಿಂದ ತಪ್ಪಿರ್ತಂದು ನೀನು ಭಾಳ ಇದು ಮಾಡ್ಲಕತ್ತಿ. ಈಗ ತವ್ರ ಮನೆಗೆ ಹೋಗ್ಯಾಳ, ನಡಿ ಆಕಿನ ಕರ್ಕೊಂಬರಮ್ ಹೋಗಿ ನಡಿ ಅಂತಂದು.
ಏನು ಬೈ ನನಗೆ ಬೈತಲ್ ನೀ, ಮಗಗೆ ಬೈತಲ್ ನೀ, ಸೊಸಿ ಬೈದ್ಬಿಟ್ಟು.
ಸೊಸೆ ತಪ್ಪಿದ್ರೆ ಬೈಬೇಕು, ನಿಂದ ತಪ್ಪಲ್ಲ. ನಮ್ಮವ್ವ ದೇವ್ರಿಗೆ ಹೋಗ್ಯಾಳ, ನಮ್ಮವ್ವ ದೇವ್ರಿಗೆ ಹೋಗ್ಯಾಳ, ಬರ್ತಾನ ಸುಮ್ಮ ಇರ್ಬೇಕು ಅನ್ನೋದು ನಿನ್ನ ಬಲ್ಲಿ ಹುಟ್ಟು ತಿಳ್ಬೇಕದು.
ಏ ಅನಾಹುತ ಆಯ್ತಲ್ಲ ಅದು. ಆ ನೀನು ತಿಳಿಬೇಕು, ಮಗ ಒಬ್ಬನೇ ಅದನ್ನ ಜಲ್ದಿ ಬರ್ಬೇಕಂತ ನಿನ್ಗೆ ಗೊತ್ತಾಗಲ್ಲ.
ಯಾರು ನಾ ದೇವಸ್ಥಾನಕ್ಕೆ ಹೋದಾಗ ನಾ ದೌಡ್ ಬರೋದಿಲ್ಲ.
ಹಾಂ ಮನೆಗೆ ತಂದ್ರೆ ನಾ ಫೋಟೋ ಅಲ್ಲೇ ನಮಸ್ಕಾರ ಮಾಡತ್ತಿ.
ಹಾ, ಇಲ್ಲ ನಾನು ಯಾಕ ನಾ ಹೋಗಿ ನನ್ನ ಜಲಮಾನ ಇರಟ್ಲ, ನಾ ಹೋಗಿ ನಾ ಅಡ್ಡಾಡಕ್ಕೆ ಬರಾಕಿ.
ಆಕಿ ಜಗಳ ತೆಗಿತಾನ ಗೊತ್ತಲ್ಲ ನಿನಗೆ? ಹೊಕ್ಕೆವ 2-4 ದಿನಕ್ಕೊಮ್ಮೆ ದೇವ್ರಿಗೆ.
ಈಗ ಜಗಳ ತೆಗಿತಲ್ಲ, ಸುಮ್ಮ ನೀನಾರ ಸರ್ದು ಹೊರಗೆ ಹೋಗ್ಬೇಕು.
ಮೊನ್ನೆ ತಿರುಪತಿಗೆ ಹೋಗಿ ಬಂದು ಮಾತಿದ್ರೆ ಕಾಶಿ ಹೋಗಿ ಈಗ.
ನಾ ಹೋಗಾಕಿನೇ, ನಾ ಹೋಗಾಕಿನೇ ಅಂತಂದು ನನಗೆ ಹೇಳ್ಬೇಡ ನೀನು.
ಹಾಂ ಬರೀ ಇದೇ ಮಾಡ್ಕೋತಾರೆ ಎರಡು.
ನೀ ಚಂದಾಗ ಲಗ್ನ ಮಾಡೀನಿ, ಚಂದಾಗ ಹೆಡ್ತಿ ಕೂಡ ಸೋಸರ್ ಮಾಡ್ಕೊತೀನಿ ನಾನು. ದಿಕ್ಕೆ ನನ್ನ ಹಾಟನ ಮಗನೇ ಹೋಗು, ಕಂಡಪಡಿ ಸಾಲ ಮಾಡ್ಕೊತೀನಿ. ಸಾಲ ಯಾರು ಹರಿತಾರ? ನಿಮ್ಮ ಅಪ್ಪನ ಹಿಂಗೆ ನಿಂದ್ರ ಹೋದ ನಮ್ಮ ನಿಮ್ಮ ಅಪ್ಪನ ಮನೆಗಾರ ಹರಿತಾರ. ನಿಮ್ಮ ಅಕ್ಕಿಗೂ ಬರ್ತೈತಿ ಬಾಯಿಗೆ, ಬೇಯ್ಬಾರ್ದು ಅಕ್ಕಿಗೆ. ನಾ ಬೇಯ್ಬಾರ್ದು ಅಂತಂದು ಯಾರಿಗೆ ಅಕ್ಕಿ ಹೊಳ್ಳಿ ನಮಗೆ ಹೊಡೆದು ಕಳಿಸ್ತಾಳ.
ನಡಿ ನಡಿ ಹೋಮ್ ನಡಿ, ಅಲ್ಲಿ ಮಾತಾಡಕತ್ತ ಅಲ್ಲಿ ನಾನು ಮಾತಾಡಕತ್ತ ಅಲ್ಲಿ ಕಾಲ್ ಮಾಡಾಕತ್ತಕ್ಕಿ ನಡಿ. ಆಕೆ ಯಾಕೆ ಕೊಡ್ತಾ ತಿಂಡಿ ಏನಕ್ಕಿಂದ?
ಹಾ, ಮತ್ತ ನೀ ಮಾಡಿರ್ತಿ ಒಳಗೆ ಕಂತ್ರಾಟ, ನಿನ್ನ ಕಂತ್ರಾಟ ನನಗೆ ಗೊತ್ತಿರೋದಿಲ್ಲ.
ಕೇಳಾಗತ್ ಬಾ, ನಡಿ ಬಾ, ಕೇಳಾಗತ್ ಬಾ.
ಹಾ, ನಡಿ ಕೇಳಮ್ಮ.
ಯವ್ವ ಸೈಕಲ್ ಹೊತ್ತು ಬೇ.
ಸೈಕಲ್ ಬತ್ತಾಯಪ್ಪ. ಏಪ್ಪ ನಿಂದ್ರ ಏಪ್ಪ ತರ ಬಾಯಪ್ಪ ಅಂದ್ರೆ ಶೀಲ ನಾನು ಹಾಟ ಮಗನೇ. ಇದೇ ನೋಡು, ಹಿಂಗಾಗಿ ಹಿಂಗೆ ಹೋಗ್ಯಾರ ಇವರು.
ಏ ತರಿಬಿರಿ ಏನ್ರ ಹಾಕಿತ್ತ ನಿಮ್ಗೆ? ಆ ಚೀಲಾರ ಕೊಡ್ತಿದ್ದಿಲ್ಲ.
ತಗೊಳ್ಳಿ ನೋಡಪ್ಪ, ಎಷ್ಟು ನೀಸದ ನೋಡವ. ಜರ ಮುದುಕ ಮನುಷ್ಯಳು ಒದಿರಿದ್ರ ಜರ ಕನುಕರಿಲ್ಲ, ಅದಕ್ಕೆ ಎಂತ ಕಾಲ ಬಂದಾವ ಇಂಥ ಕಾಲ.
ಏ ಅನಾವತ್ತಾಳ. ಗುಣ ಚಲೋ ಇರ್ಬೇಕು, ಗುಣ ಚಲೋ ಇರ್ಬೇಕು ಮೊದಲ ತರತಾರ ಮಂದಿ.
ಹಾ ಹೌದು ನೋಡಪ್ಪ, ಎಷ್ಟು ಶಾಣೆ ಯಪ್ಪ ನೀನು. ನಿಂದು ನೋಡ್ಬೇಕಾದ್ರೆ ದೊಡ್ಡ ಹೊರೆ ನೋಡಪ್ಪ ನಿಂದು, ಗುಣ ಚಲೋ ಬೇಕತ್ತ.
ಆಯ್ತು ಬಾ, ಬಡಾಡ ಬಾ.
ಹಾ ನಡಿ ಇರ್ಲಿ.